ಯಾಕೆ ಇಷ್ಟೊಂದು ಆತುರ? ಕೆ ಎಸ್ ಪರೀಕ್ಷೆಯಲ್ಲಿ ಈ ಆತುರ ನಿರ್ಧಾರಕ್ಕೆ ಕಾರಣ ಏನು? ಗೊಂದಲದ ಗೂಡಾಗಿರುವ ಕೆ ಪಿ ಎಸ್ ಸಿ ಸುತ್ತ ಹರಿದಾಡುತ್ತಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡುವವರು ಯಾರು? ಸೊ ಇದೀಗ ಇವತ್ತು ಕೆ ಎಸ್ ಮೇನ್ಸ್ ಪರೀಕ್ಷೆ ನಡೀತಾ ಇದೆ. ಆದರೆ ಇಲ್ಲಿ ಕೆ ಪಿ ಎಸ್ ಸಿ ಹುಡುಗಾಟ ಆಡ್ತಾ ಇದೆ. ಏನಪ್ಪ ಅಂದರೆ ಒನ್ ರೆಸ್ಟು ಫಿಫ್ಟೀನ್ ರೆಸ್ಟು ಎಲಿಜಿಬಲ್ ಇಷ್ಟು ಈಗಾಗಲೇ ಬಿಟ್ಟಿತ್ತು. ಅದಾದಮೇಲೆ ಕೆಲವೊಂದು ಅಭ್ಯರ್ಥಿಗಳು ಕೋರ್ಟ್ ಮೊರೆ ಹೋಗ್ತಾರೆ ಮತ್ತು ಕೆ ಎ ಟಿನಲ್ಲಿ ಹೋಗಿ ಪ್ರಶ್ನೆನ ಮಾಡ್ತಾರೆ. ಕೆ ಎ ಟಿ ಮತ್ತು ಕೋರ್ಟ್ನಲ್ಲಿ ಹೋಗ್ಬಿಟ್ಟು ಯಾರೆಲ್ಲ ಪ್ರಶ್ನೆ ಮಾಡಿದ್ದಾರೆ ಅವರೆಲ್ಲರಿಗೂ ಇವಾಗ ಮೇನ್ಸ್ ಬರೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಆಯೋಗವು ಅಧಿಸೂಚಿಸಿದ ಎರಡು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು ನೋಟಿಫಿಕೇಷನ್ ನಂಬರು ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಧಿಸೂಚಿಸಲಾದ ಇದು ಮೇನ್ಸ್ ನೋಟಿಫಿಕೇಷನು. ಇವಾಗ ಇಲ್ಲಿ ಒಟ್ಟಾರೆಯಾಗಿ ಮೊದಲು ಮೂವತ್ತ್ನಾಲ್ಕು ಜನರಿಗೆ ಅವಕಾಶ ಕೊಟ್ಟಿದ್ದರು ಕೋರ್ಟ್ಗೆ ಹೋಗಿ ಬಂದವರಿಗೆ. ಅದಾದಮೇಲೆ ಮತ್ತೆ ಹತ್ತೊಂಬತ್ತು ಜನರಿಗೆ ಅವಕಾಶ ಕೊಟ್ಟಿದ್ದರು. ಇದೀಗ ಒಟ್ಟಾರೆಯಾಗಿ ನೂರ ಹತ್ತೊಂಬತ್ತು ಜನರಿಗೆ ಈ ಒಂದು ಮೇನ್ಸ್ ಬರೆಯೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು ನೂರ ಹತ್ತೊಂಬತ್ತು. ಓಕೆ, ಸೊ ನೀವೇ ಒಂದು ಅಂಕಿಅಂಶವನ್ನು ಲೆಕ್ಕ ಮಾಡಿಕೊಳ್ಳಿ. ನೂರ ಹತ್ತೊಂಬತ್ತು, ಮೂವತ್ತ್ನಾಲ್ಕು ಮತ್ತು ಹತ್ತೊಂಬತ್ತು, ಒಟ್ಟು ಇಷ್ಟು ಜನರನ್ನು ಇವಾಗ ಈ ಒಂದು ಮೇನ್ಸ್ ಬರೆಯೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ಎಷ್ಟಾಗ್ತದೆ ಅಂದರೆ ಮೂರು ನಾಲ್ಕು ಐದು ಆರು ಏಳು, ಓಕೆ, ಒಂದು ನೂರ ಎಪ್ಪತ್ತೊಂಬತ್ತು, ಒಂದು ನೂರ ಎಪ್ಪತ್ನಾಲ್ಕು ಜನ ಒಟ್ಟಾರೆಯಾಗಿ ನಿಯರೆಸ್ಟು ಎರಡು ನೂರು ಜನರನ್ನು ಅವರು ಇವಾಗ ಮೇನ್ಸ್ಗೆ ಬರೆಯೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಒನ್ ರೆಸ್ಟು ಫಿಫ್ಟೀನ್ ರೇಷ್ಯೂಗೆ ಬೆಲೆನೇ ಇಲ್ವಾ? ಸಂವಿಧಾನಾತ್ಮಕವಾಗಿ ಒಂದು ಹುದ್ದೆಗಳನ್ನು ಇವಾಗ ಕಾಲ್ಫಾರ್ಮ್ ಮಾಡಿದಾಗ ಒನ್ ರೆಸ್ಟು ಫಿಫ್ಟೀನ್ರಲ್ಲಿ ಅವರು ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಇವಾಗ ಮತ್ತೆ ಇನ್ನೂರು ಜನರಿಗೆ ಅವರು ಮೇನ್ಸ್ ಬರೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂದರೆ ಒನ್ ರೆಸ್ಟು ಫಿಫ್ಟೀನ್ ಲಿಸ್ಟ್ ಅಂತ ಹೇಗೆ ಹೇಳೋಕ್ಕಾಗತ್ತೆ? ಅದಲ್ಲದೆ ನಿನ್ನೆ ರಾತ್ರಿ ತಡರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಹಾಲ್ ಟಿಕೆಟನ್ನು ಅವರು ಕೆ ಪಿ ಎಸ್ ಸಿ ಕಚೇರಿಯಲ್ಲಿ ವಿತರಣೆ ಮಾಡ್ತಾರೆ. ಓಕೆ, ಸೊ ಗಮನಿಸ್ತಾ ಇದ್ದೀರಾ, ಇಲ್ಲಿ ಪಿಕ್ಚರ್ ಇದೆ. ಕೆ ಎಸ್ ಮುಖ್ಯ ಪರೀಕ್ಷೆ ಬರೆಯಲು ನ್ಯಾಯಾಲಯದಿಂದ ಅನುಮತಿ ಪಡೆದ ಅಭ್ಯರ್ಥಿಗಳು ಪರೀಕ್ಷೆ ಪ್ರವೇಶ ಪತ್ರ ಪಡೆಯಲು ಶುಕ್ರವಾರ ತಡರಾತ್ರಿವರೆಗೂ ಮಳೆಯಲ್ಲಿಯೂ ಕೂಡ ಕೆ ಪಿ ಎಸ್ ಸಿ ಕಚೇರಿ ಮುಂದೆ ಸಾಲುಗಟ್ಟಿ ನಿಂತಿದ್ದರು. ಓಕೆ, ಸೊ ಯಾಕೆ ಕೆ ಪಿ ಎಸ್ ಸಿ ಈ ರೀತಿ ಮಾಡ್ತಾ ಇದೆ ಗೊತ್ತಾಗ್ತಿಲ್ಲ. ಅದಲ್ಲದೆ ಅವರು ಯಾಕೆಲ್ಲ ನೋಟಿಫಿಕೇಶನ್ ಆಗಿ ವರ್ಷಗಳೇ ಕಳೀತಿದ್ದು, ಕೊನೆಯಾಗಿರುವ ಅಕೌಂಟ್ ಅಸಿಸ್ಟೆಂಟ್ ಇದೆ, ಎಷ್ಟೋ ವರ್ಷ ಆಯಿತು, ಸಿ ಟಿ ಐ ಇದೆ, ಪಿ ಡಿ ಒ ಇದೆ, ಇನ್ನೂ ಅನೇಕ ಹುದ್ದೆಗಳು ನೋಟಿಫಿಕೇಶನ್ ಬಗ್ಗೆ ಇಲ್ಲದಿರುವ ಆತುರ ಈ ಕೆ ಎಸ್ ಪರೀಕ್ಷೆ ಬಗ್ಗೆ ಮಾತ್ರ ಯಾಕೆ ಇಷ್ಟೊಂದು ಆತುರ ಇದೆ? ಇಂಥ ಹಲವಾರು ಪ್ರಶ್ನೆಗಳಿಗೆ ಕೆ ಪಿ ಎಸ್ ಸಿ ಉತ್ತರ ಕೊಡಬೇಕಿದೆ. ಉತ್ತರ ಹುಡುಕುತ್ತಾ ಕೂತರೆ ಅದ್ಯಾವುದು ಕೆ ಪಿ ಎಸ್ ಸಿ ಕರ್ನಾಟಕ ರಾಜ್ಯದ ಅತ್ಯುನ್ನತ ಹುದ್ದೆಯ ಮುಖ್ಯ ಪರೀಕ್ಷೆಯ ಪ್ರವೇಶ ಪತ್ರ ರಾತ್ರೋರಾತ್ರಿ ನೀಡುತ್ತಿರುವುದು ದುರದೃಷ್ಟಕರ. ಹೌದು, ಸೊ ಇದೇ ರೀತಿ ಎಲ್ಲರೂ ಕೋರ್ಟಲ್ಲಿ ಕೇಸ್ ಹಾಕಿದವರಿಗೆ ಮೇನ್ಸ್ ಕೊಡೋ ಹಾಗಿದ್ರೆ ಮೊದಲೇ ಹೇಳ್ಬೋದಲ್ವಾ, ನಾಳೆ ಪರೀಕ್ಷೆ ಇಟ್ಕೊಂಡು ಇವತ್ತೇನು ವಿದ್ಯಾರ್ಥಿಗಳು ಜೀವನ ಜೊತೆ ಆಟ ಆಡ್ತಿದ್ದಾರಾ?
ಇದೇ ಮಾಡೋ ಹಾಗಿದ್ರೆ ಮುಂಚೆನೇ ಹೇಳ್ಬೋದಿತ್ತು, ಎಲ್ಲರೂ ಕೋರ್ಟ್ಗೆ ಹೋಗ್ತಿದ್ರು. ಒಂದು ದಿನದಲ್ಲಿ ಎಲ್ಲ ಚೇಂಜ್ ಮಾಡಿದರೆ ಏನು ಕತೆ? ದೂರದ ಊರಲ್ಲಿರೋರು ಏನು ಮಾಡಬೇಕು? ಒಂದು ದಿನದಲ್ಲಿ ರಾತ್ರಿ ದೂರಿಂದ ಬಂದು ಹಾಲ್ ಟಿಕೆಟ್ ತೊಗೊಂಡು ಮತ್ತೆ ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಪರೀಕ್ಷೆ ಬರೆಯೋಕ್ಕಾಗತ್ತಾ? ಸೊ ಅದೇಗೆ ಇವರು ರಾತ್ರೋರಾತ್ರಿ ಏನು ಮನ್ಸಿಗೆ ಬಂದಂಗೆಲ್ಲ ಮಾಡ್ತಿದ್ದಾರೆ. ಇವಾಗ ಮುನ್ನೂರಿಂದ ಐನೂರು ಜನಕ್ಕೆ ಪರೀಕ್ಷೆ ಅವಕಾಶ ಕೊಟ್ಟರು, ಎಲ್ಲಿ ಹೋಯ್ತು ರೂಲ್ಸು? ಓಕೆ, ಅರ್ಜಿ ಸಲ್ಲಿಸಿದ್ರು, ಆದರೆ ಇಲ್ಲಿ ಇನ್ನೂರು ಜನಕ್ಕೆ ಮಾತ್ರ ಕೆಲವೊಬ್ಬರಿಗೆ ಅವಕಾಶ ಕೊಟ್ಟಿದ್ರೆ, ಕೆಲವರು ಅರ್ಜಿ ವಿಚಾರಣೆನೇ ಆಗಿಲ್ಲ. ಹಾಗಾಗಿ ಇನ್ನೂರು ಜನರಿಗೆ ಒಂದು ಅವಕಾಶ ಕೊಟ್ಟಿದ್ರು. ಆದರೆ ಒನ್ is to fifteen ಇದ್ಯಾವುದಿದು ಹೊಸ ರೂಲ್ಸು? ಮೊದಲೇ ಪೂರ್ವಭಾವಿ ಪರೀಕ್ಷೆ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಸಿ ಪರೀಕ್ಷೆಯಲ್ಲಿ ಹಲವಾರು ಲೋಪದೋಷ ಇದ್ದ ಕಾರಣಕ್ಕೆ ಮರುಪರೀಕ್ಷೆ ಮಾಡಿದರು. ಆದರೂ ಕೂಡ ಮತ್ತೊಮ್ಮೆ ಮರುಪರೀಕ್ಷೆ ಮಾಡ್ತಾರೆ, ತಮ್ಮ ತಪ್ಪನ್ನು ತಿದ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಇವಾಗಲೂ ಕೂಡ ಮತ್ತೆ ಹೆಚ್ಚಿನ ತಪ್ಪುಗಳನ್ನ ಮಾಡಿರ್ತಾರೆ. ವರ್ಷಗಳೇ ಕಳೆದರೂ ಮತ್ತೆ ಎರಡು ಸಾವಿರದ ಹನ್ನೊಂದರ ಕತೆ ನೆನಪಾಗುತ್ತೆ ಅಷ್ಟೇ ನಮಗೆ. ಇಲ್ಲಿ ಕೆ ಪಿ ಎಸ್ ಸಿ ಮುಚ್ಚಿ ಹೋಗೋವರೆಗೂ ಕನ್ನಡಿಗರಿಗೆ ಇದೇ ಆಗುತ್ತೆ ಅನಿಸುತ್ತೆ. ನಾವು ಹೋಗಿ ಮೇನ್ಸ್ ಬರೆದ್ರು ಇವರು ಕೊನೆಯದಾಗಿ ಸೆಲೆಕ್ಟ್ ಮಾಡೋದು ಅವರಿಗೆ, ಯಾರಿಗೆ ಬೇಕಾದವರನ್ನ ಅಷ್ಟೇ. ಇಷ್ಟೇ ಈ ಕೆ ಪಿ ಎಸ್ ಸಿ. ಅಂದಾಜು ಈ ಕೆ ಪಿ ಎಸ್ ಸಿ ಗೊತ್ತಿತ್ತು ಅನಿಸುತ್ತೆ, ಕೋರ್ಟ್ಗೆ ಹೋದವರಿಗೆ ಮೇನ್ಸ್ ಬರೆಯಲು ಅವಕಾಶ ಸಿಗುತ್ತೆ ಅಂತ. ಅದಕ್ಕೆ ಒಂದೇ ದಿನದಲ್ಲಿ ಹಾಲ್ ಟಿಕೆಟ್ ಕೊಡ್ತಿರೋದು. ಮೊದಲೇ ಜಾಸ್ತಿ ಪ್ರಶ್ನೆ ಪತ್ರಿಕೆನ ಪ್ರಿಂಟ್ ಮಾಡಿಸಿತ್ತಾ? ಇದು ಕೂಡ ಕ್ವಶನ್ ಮಾರ್ಕ್ ಆಗಿದೆ. ಇವರಿಗೆ ಮೊದ್ ಜಾಸ್ತಿ ಕ್ವಶನ್ ಪೇಪರ್ ಯಾಕೆ ಪ್ರಿಂಟ್ ಮಾಡಿಸಿದ್ರು? ಇವ್ರಿಗೆ ಗೊತ್ತಿತ್ತಾ ಕೋರ್ಟ್ಗೆ ಹೋಗಿ ಸ್ಟೂಡೆಂಟ್ಸ್ ಬರ್ತಾರೆ ಅಂತ? ಸಂವಿಧಾನ ಸಮಾನತೆ ಹಕ್ಕು ಎಲ್ಲಿದೆ? ಸೊ ಎಲ್ಲವೂ ಕೂಡ ಎಲ್ಲರಿಗೂ ಕಾಡುವಂಥ ಪ್ರಶ್ನೆಗಳಾಗಿದ್ದಾವೆ. ಒಟ್ಟಿನಲ್ಲಿ ಇವತ್ತು ಮೇನ್ಸು ಪರೀಕ್ಷೆನ ಬರಿತಾ ಇದ್ದರೆ ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ. ಮೇನ್ಸ್ ಪರೀಕ್ಷೆ ಬರಿತಾ ಇರೋರಿಗೆ ಯಾರೆಲ್ಲ ನಿಮಗೂ ಅನಿಸ್ತಾ ಇರ್ತದೆ, ನಾನು ಕೂಡ ಕೋರ್ಟಿಗೆ ಹೋಗಿದ್ರೆ ಮೇನ್ಸ್ಗೆ ಬರಿಬೋದಿತ್ತ. ಎಷ್ಟೋ ಸಾರಿ ಸಂಘಟನೆಗಳು ಹೋರಾಟ ಮಾಡಿದಾಗ ನೀವು ಯಾರೂ ಹೋಗಿರಲ್ಲ, ಇವಾಗ ನೀವು ಪಶ್ಚಾತ್ತಾಪ ಪಡಲೇಬೇಕಾಗತ್ತೆ. ಓಕೆ, ಸೊ ಇನ್ನು ಮುಂದಾದರೂ ಕೂಡ ಯಾವುದೇ ರೀತಿಯ ಹೋರಾಟ ಏನಾದರೂ ಮಾಡಿದ್ರೆ ದಯವಿಟ್ಟು ಹೋಗಿ ಅಲ್ಲಿ. ಸೊ ಮುಂದಿನ ದಿನಗಳಲ್ಲಿ ನೀವು ಯಾವುದೇ ಒಂದು ಸರ್ಕಾರಿ ಹುದ್ದೆ ಪಡ್ಕೋಬೇಕಂದ್ರೂ ಕೂಡ ಹೋರಾಟ ಬಹುಮುಖ್ಯ ಆಗಿರುತ್ತೆ. ಹಾಗಾಗಿ ಇನ್ನು ಮುಂದೆ ಯಾವುದೇ ಪರೀಕ್ಷೆ ಸಂಬಂಧಪಟ್ಟಂತೆ ಎಲ್ಲೇ ಹೋರಾಟ ನಡೆದರೂ ಭಾಗವಹಿಸಿ. ನಿಮಗೆ ಸಮಸ್ಯೆ ಆಗ್ತಿದ್ರೆ ಪ್ರಶ್ನೆ ಮಾಡಿ, ಕೋರ್ಟ್ ಮೊರೆ ಹೋಗಿ, ಆವಾಗಲೇ ಕೂಡ ನಿಮಗೆ ನ್ಯಾಯ ಸಿಗುತ್ತೆ ಅಂತ ಹೇಳ್ಬೋದು. ಓಕೆ, ಸೊ ಈ ಒಂದು ವಿಡಿಯೋ ಆಲ್ಮೋಸ್ಟು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಇಷ್ಟನೇ ಆಗೋದಿಲ್ಲ, ಆದರೂ ಕೂಡ ಇದೇ ರೀತಿಯ ಕೆಲವೊಂದು ಅಪ್ಡೇಟ್ಸ್ಗಳನ್ನು ನಿಮಗೆ ಕೊಡ್ತಾ ಹೋಗ್ತೀವಿ. ಆ ಒಂದು ಕಾರಣಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಈ ಒಂದು ಅನಿಸಿಕೆಗಳನ್ನು ಕಮೆಂಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.